ಸೌರ್ಜನ್ಯಾಯ್ ಅವರ ತಾಯಿ ಅವ್ರನ್ನವರ ಕುಟುಂಬದ ಸದಸ್ಯರನ್ನ ಭೇಟಿ ಮಾಡಿದ್ದೆ ವಿಚಾರದಲ್ಲಿ ನಾನು ಬೆಳಗ್ಗೆ ನಮ್ಮ ಶಾಸಕರ ಹತ್ರ ಅಧ್ಯಕ್ಷ ಹತ್ರ ನಮ್ಮ ಸಂಸದರ ಹತ್ರ ಮಾತನಾಡ್ತಾ ಇತ್ತೀಚೆಗೆ ನಾನು ಇವತ್ತು ಅವ್ರ ಆ ಕುಟುಂಬ ಸದಸ್ಯರನ್ನ ಅವ್ರ ತಾಯಿಯನ್ನು ಭೇಟಿ ಮಾಡಬೇಕು ಅಂತೇಳಿ ಅಪೇಕ್ಷಣೆ ವ್ಯಕ್ತಪಡ್ತೀವಿ ಇವತ್ತು ನಾನು ತಂದೇ ಬಂದಿದ್ದೆ ಕಾರ್ಯಕ್ರಮ ಮುಗಿಸ್ಕೊಂಡು ಆ ಕುಟುಂಬದ ಸದಸ್ಯರಿಗೆ ನಾನು ಹೇಳಿರುವಂಥದ್ದು ಏನೀಗ ಸಿ ಬಿ ಐ ಕೋರ್ಟ್ ಆದೇಶ ಆಗಿದೆ ಅದರ ಮೇನ್ಮದುವಿನ ಸುಪ್ರೀಂ ಕೋರ್ಟಲ್ಲಿ ಅವ್ರು ಮಾಡಿದ್ದೆ ಅದರಲ್ಲಿ ಏನು ವೆಚ್ಚಗಳು ಬರ್ತದೆ ಸುಪ್ರೀಂ ಕೋರ್ಟ್ನಲ್ಲಿ ಸೊ ಆ ವೆಚ್ಚವನ್ನು ಸಂಪೂರ್ಣ ನಾವು ಭಾರತೀಯ ಜನತಾ ಪಾರ್ಟಿ ಅದನ್ನು ಬಳಸ್ತಿದ್ದೇನೆ ಅದ್ರ ತಲೆ ತಲೆಕರಿಸ್ಕೊಳ್ಬೇಡಿ ಕಾಳಜಿ ಮಾಡೋದು ಬೇಡ ನಾವು ನಿಮ್ಮ ಜೊತೆಗೆ ಸಂಪೂರ್ಣ ಇದ್ದೇವೆ ಅನ್ನೋ ವಿಚಾರವನ್ನು ತಿಳಿಸ್ತೇನೆ ಮುಂಚೆ ಅವ್ರು ತೀರ್ಮಾನ ಮಾಡ್ತಾರೆ ಏನು ಮಾಡಬೇಕು ಅಂತೇಳಿ ಇನ್ನೂ ಪಕ್ಕ ತಾವು ನೋಡಿದ್ರೆ ತಾವೇ ಇನ್ನೂ ಅವರ ತಾಯಿಯವರ ಆ ನೋವಿನಿಂದ ಇನ್ನೂ ಕೂಡ ಬರಬರಬೇಕಂತ ಅಡ್ಡಿ ಆಗಿದೆ ಅವನು ಕೂಡ ಆ ವಿಚಾರದಲ್ಲಿ ಸಾಕಷ್ಟು ಬೇಸರೇ ಇದೆ ಚರ್ಮಸ್ ಬಂದಿದ್ದು ಆದರೆ ಅವನು ಭೇಟಿ ಮಾಡಬೇಕು ಭೇಟಿ